ಮುಖ್ಯವಾದಂಥ ತಳಿಗಳನ್ನು ಕೂಡ ಕಮರ್ಷಿಯಲ್ ವೆರೈಟೀಸ್ ಮಾಡ್ತಾ ಇದ್ದೀವಿ. ಹಾಗೆಯೇ ನೋಡಿ, special fruits, minor fruits, exotic fruits ಅಂಥವನ್ನು ಕೂಡ ನಾವು ಮಾಡಿ ಕೊಡ್ತಾ ಇದ್ದೀವಿ. ನಾವು ಕೂಡ ನಡೆಸಬೇಕು, ನಾವು ಕೂಡ ಚೆನ್ನಾಗಿ ಕಂಫರ್ಟಬಲ್ ಆಗಿರಬೇಕು. ಸೊ ಹಾಗಾಗಿ ನಮ್ಮದು ರೇಟ್ ಕಡಿಮೆ, ಕಡಿಮೆ ಅಲ್ಲ, ರೀಸನಬಲ್.
ಸೊ ಮೊದಲನೇ ರ್ಯಾಂಕು
ಮಾವಿನ ಲಾಸ್ಟ್ ಎಲ್ಲ ಬೆಳೀತಾ ಇದ್ದಾರೆ, ಅದು ಬರ್ತಾ ಇದೆ. ಅದು ಬಿಟ್ರೆ ಈಗ ಸೀಬೆ ಮಾಡ್ತಾ ಇದ್ದಾರೆ ರೈತರು, ದಾಳಿಂಬೆ ಮಾಡ್ತಾ ಇದ್ರು. ದಾಳಿಂಬೆ ಅದು ರೋಗ ರುಜಿನ ಎಲ್ಲ ಬಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಆದ್ರೂ ಕೂಡ ಅದು ಕಮರ್ಷಿಯಲಿ ವಯಬಲ್ ಇರೋದ್ರಿಂದ ಕಷ್ಟ ಬಿದ್ದು ಉಳಿಸ್ಕೊಂಡು ಬೆಳೆಸ್ತಾ ಇದ್ದಾರೆ. ಈಗ Amla ಕಮರ್ಷಿಯಲ್ ಆಗ್ತಾ ಇದೆ. ಹಾಗೇನೆ ನೆಕ್ಸ್ಟ್ ಬಂದ್ರೆ ಈಗ ಇತ್ತೀಚಿನ ವರ್ಷಗಳಲ್ಲಿ ಅವಕಡೋ ಇಂಪಾರ್ಟೆಂಟ್ ಆಗ್ತಾ ಇದೆ. ನೋಡಿ, ಈ ಮೂರು ವೆರೈಟಿ ಇದೆ, ಅದ್ರ ಬೇರೆ ಥರನೂ ಇದೆ. ಇವು ನಮಗೆ ಆಫ್ ಸೀಸನ್ ಅಲ್ಲಿ ಸಿಗ್ತವೆ. ಈ ಮೂರು ವೆರೈಟೀಸು ನಮ್ಮ ಫಾರ್ಮ್ ನಲ್ಲಿ ಕಮರ್ಷಿಯಲ್ ಆಗಿ ಲಾರ್ಜ್ ಸ್ಕೇಲ್ ಅಲ್ಲಿ ಬಂದಿದ್ದಾವೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಡಾಕ್ಟರ್ ಕರಿಯಣ್ಣ ಅವರ ನರ್ಸರಿ ಹೆಸರು ಹಿತಕಾರಿ. ಹೆಸರೇ ಹೇಳ್ದಂಗೆ ಹಿತವನ್ನು ಕಾಪಾಡಿ ಕಾರ್ಯರೂಪಕ್ಕೆ ತರುವಂಥ ಒಂದು ನರ್ಸರಿ. ಇದನ್ನು ಅವರು ವರ್ಲ್ಡ್ ಆಫ್ ಫ್ರೂಟ್ಸ್ ಅಂತಲೇ, ವರ್ಲ್ಡ್ ಆಫ್ Fruit Plants ಅಂತಲೇ ಕರೀತಾರೆ. ಸರ್, ನಿಮ್ಮ ಮತ್ತೊಮ್ಮೆ ಪರಿಚಯ ಮಾಡಿಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಅಗ್ರಿಕಲ್ಚರ್ ಯೂನಿವರ್ಸಿಟಿನಲ್ಲಿ PhD ಮಾಡಿದೆ ಹಾರ್ಟಿಕಲ್ಚರ್ನಲ್ಲಿ. ಹಾಗೆಯೇ ಅದಾದಮೇಲೆ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾ ಸ್ಕೀಮಲ್ಲಿ ಸೈಂಟಿಸ್ಟಾಗಿ ಒಂದು 8-10 ವರ್ಷ ಕೆಲಸ ಮಾಡಿದೆ. ಸೊ ಆಮೇಲೆ ಅವರು ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ ಎಲ್ಲ ಕೊಟ್ಟಿದ್ದರು. ಆದರೂ ಕೂಡ ನಾನು ಅಷ್ಟೊತ್ತಿಗೆ ಡಿಸೈಡ್ ಮಾಡಿದ್ದೆ ಓನಾಗಿ ಮಾಡಬೇಕು ಹಾಗಂತೇಳಿ. ಸೊ ಹಾಗಾಗಿ ಆ ಜಾಬನ್ನು ಬಿಟ್ಟು ನಾನು ಸ್ವಂತವಾಗಿ 1988ರಲ್ಲೇ ಒಂದು ಸ್ಮಾಲಾಗಿ ನರ್ಸರಿನ ಪ್ರಾರಂಭ ಮಾಡಿದ್ವಿ. ಸೊ ಅಲ್ಲಿಂದ ಈಗ ನಾವು ಒಂದು 10 ಎಕರೆನಲ್ಲಿ ಹಿತಕಾರಿ ನರ್ಸರಿ ಅಂತ ಹೇಳಿ ಇಲ್ಲಿ ಹೆಸರುಘಟ್ಟದ ಹತ್ರ ಶಿವಕೋಟೆ ಅಂತ ಹೇಳಿದೆ, ಅಲ್ಲಿ ಮುತುಗದಲ್ಲಿ ಸರ್ವೆ ನಂಬರ್ನಲ್ಲಿ ಮಾಡ್ತಾ ಇದ್ದೀವಿ.
ತುಂಬ ಸಂತೋಷ ಸರ್. ಯಾಕೆಂದರೆ ನೀವು ನರ್ಸರಿ ಅಂದ ಕೂಡಲೇ ನಮಗೆ ಯಾರಾದರೂ ಪ್ರೇರಣೆ ಇಲ್ಲದರೆ ನೀವು ಕಾರ್ಯಕ್ರಮ ಯಾವುದಾದ್ರೂ ಒಂದು ಕಾರ್ಯಕ್ರಮನೂ ಪ್ರಾರಂಭ ಆಗಲ್ಲ, ನರ್ಸರಿ ಕೂಡ ಸ್ಟಾರ್ಟ್ ಆಗಲ್ಲ. ಇದಕ್ಕೆ ಮೂಲ ಪ್ರೇರಣೆ ನಿಮ್ಗೆ ಯಾರಾಗಿದ್ರು ಸರ್?
ಹಾಗೇನು ಪ್ರೇರಣೆ ಏನು ಇರಲಿಲ್ಲ ನನಗೆ. ಓನಾಗಿ ಮಾಡಬೇಕು ಅಂತ ಇತ್ತು.
ಛಲ.
ಛಲ ಛಲ ಅಂತ ಏನಲ್ಲ, ಓನಾಗಿ ಏನಾದ್ರು ಮಾಡೋಣ ಡಿಫ್ರೆಂಟಾಗಿ ಹಾಗೆ ಅಂತೇಳಿ. ಆಮೇಲೆ ನಾನು ಪ್ರಾರಂಭ ಮಾಡಿದ್ಮೇಲೆ ನನಗೆ ಭಾಳಷ್ಟು ಜನ ಅಡ್ವೈಸ್ ಮಾಡೋದಾಗಲಿ ಮತ್ತು ಸಪೋರ್ಟ್ ಮಾಡೋದಾಗಲಿ ಅಂಥವ್ರು ಭಾಳಷ್ಟು ಜನ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನನಗೆ ಪ್ರೇರಣೆ ಅಂದರೆ ನಮ್ಮ ಮನಮೋಹನ್ ಅತ್ತ ಅವರು.
ಓಕೆ.
ಅವರು ನಮ್ಮ ಅಗ್ರಿಕಲ್ಚರ್ ಗ್ರ್ಯಾಜುಯೇಟ್ ಆಗಿ, ಒಬ್ಬ ಪೋಸ್ಟ್ ಗ್ರ್ಯಾಜುಯೇಟ್ ಆಗಿ ಅವರು ಬಹಳ ಒಳ್ಳೆಯ ಕೆಲಸವನ್ನು ನರ್ಸರಿನಲ್ಲಿ ಮತ್ತು ಹಾರ್ಟಿಕಲ್ಚರ್ನಲ್ಲಿ ಮಾಡಿದ್ದಾರೆ.
ಹ್ಞೂ
ಅವರು ಮಾಡೆಲ್ಲು ನಮಗೆಲ್ಲ.
ಹ್ಞೂ
ಹಾಗೆ ನಾವು ಈ ಫೀಲ್ಡಲ್ಲಿ ಮುಂದುವರಿಲಿಕ್ಕೆ ಮುಖ್ಯವಾಗಿ ನಮ್ಮ ಗುರುಗಳಾದ ಡಾಕ್ಟರ್ ಹಿತ್ತಲ್ಮನಿ ಸಾರು.
ಹ್ಞೂ ಓಕೆ,
ಸೊ ಅವರು ನಮಗೆ ಗೈಡೆನ್ಸ್ ಆಗಲಿ ಮತ್ತು ಮಾರ್ಗದರ್ಶನ, ಒಳ್ಳೊಳ್ಳೆ ವೆರೈಟೀಸ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಾಗಲಿ, ಅವರು ನಮ್ಮಂಥವರು ಸಾವಿರಾರು ಜನಕ್ಕೆ ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಎಂಟರ್ಪ್ರಿನರ್ಸ್ಗೆ ಅವರು ಗೈಡೆನ್ಸ್ ಮಾಡ್ತಾ ಇದ್ದಾರೆ.
ಮಾರ್ಗದರ್ಶನ.
ಮನೆ ಹತ್ರನೇ ಒಂದು ಬಹಳ ಅದ್ಭುತವಾದಂಥ ಒಂದು ತಳಿನ ಅವ್ರ ಮನೆ ಹಿತ್ತಲಲ್ಲೇ ಹಾಕ್ಕೊಂಡಿದ್ರು.
ಓಕೆ.
ಇಲ್ಲಿದೆ ಬೈರಚಂದ್ರ ಅಂತ ಹೇಳಿಬಿಟ್ಟು, ಈ ಬೈರಚಂದ್ರ ವೆರೈಟಿನ ಅವ್ರು ಹಾಕ್ಕೊಂಡಿದ್ರು. ನೋಡಿ, ಈ ಮೂರು ವೆರೈಟಿ ಇದ್ದಾವೆ, ಅದ್ರ ಬೈರಚಂದ್ರನೂ ಇದೆ. ಇವು ನಮಗೆ ಆಫ್ ಸೀಸನಲ್ಲಿ ಸಿಗ್ತವೆ. ಈ ಮೂರು ವೆರೈಟೀಸು ನಮ್ಮ ಫಾರಮ್ನಲ್ಲಿ ಕಮರ್ಷಿಯಲ್ ಆಗಿ ಲಾರ್ಜ್ ಸ್ಕೇಲಲ್ಲಿ ಬಂದಿದ್ದಾವೆ. ಒಂದು ಫೀಲ್ಡನ್ನು ಕೂಡ ನಾವು ಮಾಡಿದ್ವಿ. ಸೊ ಹಾಗಾಗಿ ಎಸ್ಪೆಷಲಿ ಇದು ಏನಿದೆ ಬೈರಚಂದ್ರ, ಬೈರಾಪಟ್ಟಣ ಫಾರ್ಮಲ್ಲಿ ಮೈಸೂರು ರೋಡಲ್ಲಿ ಚಂದ್ರ ಹಲಸಿದ್ದು, ಹಂಗಾಗಿ ಬೈರಚಂದ್ರ ಅಂತ ಹೆಸರು ಬಂದಿದೆ.
ಹಾಂ ಹಾಂ ಓಕೆ.
ಗಮ್ಲೆಸ್ ವೆರೈಟಿ ಇದು. ಮತ್ತು ಆಫ್ ಸೀಸನ್ನಲ್ಲೂ ಕೂಡ ಬರೋದ್ರಿಂದ ಕೆ ಜಿಗೆ 50 ರೂಪಾಯಿನಂಗೆ ಮಾರ್ತಾಯಿದ್ವಿ.
ಗಿಡಗಳು ಬೇಕು ಅಂತಂದರೆ ನಿಮ್ಮ ಇದರಲ್ಲಿ ನರ್ಸರಿಯಲ್ಲಿ ಸಿಗುತ್ತಾ?
ಹಾಂ ಹೌದು, ನೋಡಿ ಎಲ್ಲ ವೆರೈಟೀಸನ್ನು ನಾವಿಲ್ಲಿ ಮಾಡಿ ಇಟ್ಕೊಂಡಿದ್ದೀವಿ. ವಿಯೆಟ್ನಾಮಲ್ಲಿ ಬೈರಚಂದ್ರ, ಲಾಲ್ಬಾಗ್ ಮಧುರ, ನಿಮ್ಮ ಸಿದ್ದು ವೆರೈಟಿ, ಹಾಗೆಯೇ ಏನು ಡಾಂಗ್ ಸೂರ್ಯ, ಮತ್ತು ಏನು ತೂಬ್ಗೆರೆ ವೆರೈಟೀಸು.
ಹ್ಞೂ
ಸೊ ಒಂದು 15 ವೆರೈಟೀಸ್ ಇದೆ. ಈಗ ಮುಖ್ಯವಾಗಿ ನಾವು ಲಾಲ್ಬಾಗ್ ಮಧುರ, ಬೈರಚಂದ್ರ, ಡಾಂಗ್ ಸೂರ್ಯ, ಸಿದ್ದು ಮತ್ತು ವಿಯೆಟ್ನಾಮರ್ಲಿ ಇವನ್ನ ಮಾಡ್ತಾಯಿದ್ದೀವಿ. ಈಗ ಈ ವೆರೈಟೀಸು ಕಮರ್ಷಿಯಲ್ ವೆರೈಟೀಸು.
Okay.
ಈಗ ರೈತರಿಗೆ ಅನುಕೂಲ ಆಗಬೇಕು, ಅವರು ಬೆಳೆದಿದ್ರಿಂದ ಡಿಮ್ಯಾಂಡ್ ಇರಬೇಕು ಮಾರ್ಕೆಟಲ್ಲಿ, ಈಲ್ಡು ಚೆನ್ನಾಗಿರಬೇಕು, ಕ್ವಾಲಿಟಿ ಚೆನ್ನಾಗಿರಬೇಕು, ಮತ್ತು
Okay. ಹಾಂ. ಹ್ಞೂ ಹ್ಞೂ. So you'll get all this is all off season fruits, right?
purchase ಮಾಡಿದವ್ರಿಗೆ off Season next ಬರ್ತೀನಿ. ಮಾರ್ಕೆಟ್ ಮಾಡೋರು ಇರ್ಬೋದು ಅಥವಾ ಕಸ್ಟಮರ್ಸ್ ಇರ್ಬೋದು, ಅವ್ರಿಗೂ ಕೂಡ ಬೆನಿಫಿಟ್ ಆಗಬೇಕು.
Okay.
So ಉದಾಹರಣೆಗೆ ನಮ್ಮ ಬೈರಚಂದ್ರ ಏನಿದೆ ಅದು ಒಳ್ಳೆ ತೊಳೆಗಳು ತುಂಬ ಇರ್ತದೆ.
ಹ್ಞೂ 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 ಹ್ಞೂ.
ಅದು ಅಂದರೆ ರಿಕವರಿ ಪರ್ಸೆಂಟೇಜ್ ತುಂಬ ಇದೆ, ಅದು ಒಂದು.
ಓಕೆ.
ಮತ್ತು ತಾವು ಹೇಳ್ದಾಗೆ ಆಫ್ ಸೀಸನಲ್ಲಿ ಬರ್ತದೆ.
ಹ್ಞೂ. ಓಕೆ.
ಆಫ್ ಸೀಸನಲ್ಲಿ ಬಂದಾಗ ನಮಗೆ ಒಳ್ಳೆ ರೇಟ್ ಸಿಗುತ್ತೆ ರೈತರಿಗೆ. ಸೊ ಹಾಗಾಗಿ ಈ ವೆರೈಟೀಸು ಬಹಳ ಮುಖ್ಯವಾದಂಥ ವೆರೈಟೀಸು.
ಹೌದು, ಖಂಡಿತ.
ಮತ್ತು ರೋಗ ರುಜಿನಗಳಾಗಲಿ ಮತ್ತು ಈಲ್ಡ್ ಆಗಲಿ ಅದೆಲ್ಲದನ್ನು ಕೂಡ ಒಂದು 20-25 ವರ್ಷದಿಂದ ಅದನ್ನು ಸ್ಟಡಿ ಮಾಡಿರೋ ವೆರೈಟೀಸು.
ಹ್ಞೂ ಹ್ಞೂ ಹ್ಞೂ
ಈ ಲಾಲ್ಬಾಗ್ ಮಧುರ ಬೈರಚಂದ್ರ ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬೆಂಗಳೂರು ಅಲ್ಲೂ ಕೂಡ ಅವರು ರಿಲೀಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಓಕೆ ಸರ್, ಇಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ದೀರಾ.
ಹಾಂ ಹಾಂ
ಅರ್ಶಿನದ ಕಲರ್ ಬ್ಲ್ಯಾಕ್ ಅಂತ ಹಾಕಿದ್ದೀರಾ, ಎಷ್ಟು ದೂರದಿಂದನೂ ಕೂಡ ಕಾಣ್ತಾ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಬೆಲೆ ಕೂಡ ಹಾಕ್ಬಿಟ್ಟಿದ್ದೀರಾ, ಯಾಕಂದ್ರೆ ಬೇರೆ ಕಡೆ ನರ್ಸರಿ ಹೋದಾಗ ಇದಕ್ಕಿಂತ ಜಾಸ್ತಿ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ.
ಹೌದು, ಮಾಡ್ತಾ ಇದ್ದಾರೆ.
ಸೊ ನೀವೇನೋ ರೈತರಿಗೊಂದು ಸೇವಾ ಮನೋಭಾವದಿಂದ ಇದು ಮಾಡ್ತಿದ್ದೀರಾ ಅಥವಾ ಏನು ಕೇಳ್ಬೋದು ನಿಮ್ಮ ಹತ್ರ?
ಅಲ್ಲ, ನಾವೇನು ಮಾಡ್ತೀವಿ, ನಮಗೆ ಎಷ್ಟು ಖರ್ಚಾಗ್ತದೆ ಈ ಗಿಡ ಮಾಡಲಿಕ್ಕೆ, ಅದನ್ನು ನಾವು ಕನ್ಸಿಡರ್ ಮಾಡ್ಕೊಳ್ತೀವಿ. ಮತ್ತು ಲಾರ್ಜ್ ಸ್ಕೇಲಲ್ಲಿ ಮಾಡಿದಾಗ ರೇಟನ್ನು ಸ್ವಲ್ಪ ನಾವು ಕಡಿಮೆ ಮಾಡ್ಬೋದು. ಸೊ ಮತ್ತು ವೆರೈಟಿ ಚೆನ್ನಾಗಿರಬೇಕು, ವೆರೈಟಿ ಗ್ಯಾರಂಟಿ ಇರಬೇಕು. ಮಿಕ್ಸ್ ಆಗೋದಾಗಲಿ ವೆರೈಟಿ ಚೇಂಜ್ ಆಗೋದಾಗಲಿ ಆ ರೀತಿ ಆಗಬಾರ್ದು. ಅದಕ್ಕೆ ನಾವೇನು ಮಾಡ್ತೀವಿ ನೋಡಿ, ಉದಾಹರಣೆಗೆ ಸೊ ಒಂದೊಂದು ವೆರೈಟಿಗೆ ಒಂದೊಂದು ಕಲರನ್ನು ಈ ರೀತಿ ಕಲರ್ ಕೋಡಿಂಗ್ ಮಾಡಿದಾಗ ವೆರೈಟಿ ಮಿಕ್ಸ್ ಆದರೂ ಕೂಡ ಆ ಕಲರನ್ನು ನೋಡಿದಾಗ ವೆರೈಟಿ ಹೆಸರು ಗೊತ್ತಾಗ್ತದೆ. ಸೊ ಹಾಗೆ ನಾವು ಸೈಂಟಿಫಿಕ್ಕಾಗಿ ಸಿಸ್ಟಮ್ಯಾಟಿಕ್ಕಾಗಿ ಮಾಡೋದ್ರಿಂದ ನೀವು ಕೇಳಿದ ಹಾಗೆ ರೇಟು ನಾವೇನು ತುಂಬ ಕಡಿಮೆಗೆ ಅಥವಾ ಸಬ್ಸಿಡಿ ರೇಟಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ನಾವು ಕೂಡ ನಡೆಸಬೇಕು, ನಾವು ಕೂಡ ಚೆನ್ನಾಗಿ ಕಂಫರ್ಟಬಲ್ ಆಗಿರಬೇಕು. ಸೊ ಹಾಗಾಗಿ ನಮ್ಮದು ರೇಟ್ ಕಡಿಮೆ ಕಡಿಮೆ ಅಲ್ಲ, ರೀಸನಬಲ್ಲು, Nominal rates.
It's a nominal rates.
ನಾವು ಪ್ರಾಫಿಟ್ ಇಟ್ಕೊಂಡೇ ಮಾಡ್ತೀವಿ.
It's benefited, like mutually benefit to the farmers as well as you, both of them.
ಹಾಂ, So ಆ ರೀತಿ ನಾವು ರೇಟ್ಸನ್ನ ಫಿಕ್ಸ್ ಮಾಡ್ತೀವಿ. ಲಾರ್ಜ್ ಸ್ಕೇಲಲ್ಲಿ ಮಾಡುವಾಗ ಅದು ವರ್ಕೌಟ್ ಆಗ್ತದೆ. ಸೊ ಮತ್ತು ನಮ್ಮದು ನೋಡಿ, ನಾವು ಈಗ ನೀವು ಹೇಳ್ದಾಗೆ ವರ್ಲ್ಡ್ ಆಫ್ Fruit Plants ಅಂತ, ಹಣ್ಣಿನ ಗಿಡಗಳ ಪ್ರಪಂಚ ಅಂದರೆ ಈಗ ನಾವು ಬೇರೆ ಬೇರೆ ಎಲ್ಲ ಗಿಡಗಳನ್ನು ಮಾಡ್ತಾಯಿದ್ವಿ. Ornamental plants, medicine aromatic plants, landscape ಪ್ಲ್ಯಾಂಟ್ಸೂ ಮಾಡ್ತಿದ್ವಿ. ಹಣ್ಣಿನ ಜೊತೆಗೆ ಜಾಸ್ತಿ ಹಣ್ಣಿನ ಗಿಡನೇ ಮಾಡ್ತಿದ್ವಿ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ನಾವು ಹಣ್ಣಿನ ಗಿಡನೇ ಸ್ಪೆಷಲೈಸ್ ಮಾಡ್ಕೊಂಡು ನೋಡಿ, ಇಲ್ಲೆಲ್ಲನೂ ಹಣ್ಣಿನ ಗಿಡನೇ ಇದೆ.
ಹೌದು.
ಸೊ ಸ್ಪೆಷಲೈಸ್ ಮಾಡಿಕೊಂಡು ನಮ್ಮಲ್ಲೇ ಮದರ್ ಪ್ಲ್ಯಾಂಟ್ಸ್ ಹಾಕ್ಕೊಂಡು ಅದರಿಂದ ನಾವು ಗಿಡಗಳನ್ನು ತಯಾರಿಸಿ ಲಾರ್ಜ್ ಸ್ಕೇಲ್ನಲ್ಲಿ ಮಾಡ್ತಾಯಿದ್ವಿ. ಮತ್ತು ಇದರಲ್ಲಿ ಮುಖ್ಯವಾದಂಥ ತಳಿಗಳನ್ನು ಕೂಡ ಕಮರ್ಷಿಯಲ್ ವೆರೈಟೀಸ್ನು ಮಾಡ್ತಾಯಿದ್ದೀವಿ. ಹಾಗೆಯೇ ನೋಡಿ, special fruits, minor fruits, exotic fruits ಅಂಥವನ್ನು ಕೂಡ ನಾವು ಮಾಡಿ ಕೊಡ್ತಾಯಿದ್ದೀವಿ. ಸೊ ಹೀಗೆ ನಮ್ಮದು ಹಣ್ಣಿನ ಗಿಡಗಳ ಪ್ರಪಂಚ ಅಂತಲೇ ನಾವು ಈಗ ಟ್ಯಾಗ್ ಲೈನ್ ಮಾಡಿಕೊಂಡು ಸೊ ಲಾರ್ಜ್ ಸ್ಕೇಲ್ನಲ್ಲಿ ಮಾಡ್ತಾಯಿದ್ದೀವಿ. ನಮ್ಮ ನರ್ಸರಿ 10 ಎಕರೆನಲ್ಲಿದೆ. ಸೊ ಅಲ್ಲಿ ಎಲ್ಲ ಮದರ್ ಪ್ಲ್ಯಾಂಟ್ಸ್ ಹಾಕ್ಕೊಂಡು ಅವನ್ನ ಸೈಂಟಿಫಿಕ್ಕಾಗಿ ಎಲ್ಲ ಪ್ಲ್ಯಾಂಟಿಂಗ್ ಮಾಡಿ ಎಲ್ಲ ಅದು ಲೇಔಟ್ ಪ್ಲ್ಯಾನ್ ಮಾಡಿ ಪ್ರತಿಯೊಂದು ಗಿಡನೂ ಕೂಡ ಯಾರು ಬಂದ್ರೂ ಯಾವ ಗಿಡ ಎಲ್ಲಿದೆ ಅದೇನು ಅಂತ ಹೇಳಿ ಗೊತ್ತಾಗೋ ರೀತಿಯಲ್ಲಿ ನಾವು ಅದನ್ನು ಮಾಡ್ತಾಯಿದ್ದೀವಿ.
ಸರ್, ಇನ್ನೊಂದು ಇಪ್ಪನೇರಳೆಯಲ್ಲಿ ಮಲ್ಬರಿ ಫ್ರೂಟ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ತುಂಬ ಕೇಳಿ ಬರ್ತಾ ಇದೆ.
ಹಾಂ,
ಇದು ಲಾಭದಾಯಕನ ಅಥವಾ ಇದ್ರ ಬಗ್ಗೆ ಯಾವುದಾದ್ರೂ ಸಂಶೋಧನೆ ಆಧಾರದ ಮೇಲೆ ನೀವು ಮಲ್ಟಿಪ್ಲೈ ಮಾಡ್ತಿದ್ದೀರಾ? ಯಾಕೆಂದರೆ ಇಪ್ಪನೇರಳೆ ಅಂದ ಕೂಡಲೇ ಸರ್ವೇ ಸಾಮಾನ್ಯವಾಗಿ ಗಿಡದ ರೂಪದಲ್ಲಿ, ಮರದ ರೂಪದಲ್ಲಿ ಇಪ್ಪನೇರಳೆ ಆರಂಭ ಆಗಿದೆ. ಸೊ ಹಾಗಾಗಿ ಇಪ್ಪನೇರಳೆಯಲ್ಲಿ ಆ ಫ್ರೂಟ್ನ ನೀವು ಬಳಸಿದ್ದೆ ಅದಲ್ಲಿ ಮಾರಾಟ ಮಾಡಿದ್ದಲ್ಲಿ ಲಾಭ ಇದೆಯಾ?
ಅದು ಈಗಲೂ ಕೂಡ ಅದು ಮೈನರ್ ಫ್ರೂಟೇನೆ. ಹಣ್ಣು ಬಹಳ ಸವಿರುಚಿಯಾಗಿರ್ತದೆ, ವೆರಿ ಡೆಲಿಷಿಯಸ್ ಫ್ರೂಟು. ಮತ್ತು ಸ್ಮಾಲ್ ಗಿಡ ಇರೋದ್ರಿಂದ ನಾವು ಇವನ್ ಟೆರೇಸ್ ಗಾರ್ಡನಲ್ಲೂ ಕೂಡ ಮಾಡ್ಕೊಳ್ಬೋದು, ಕಿಚನ್ ಗಾರ್ಡನಲ್ಲೂ ಕೂಡ ಚೆನ್ನಾಗಿರ್ತದೆ. ಇಲ್ಲಿನವರೆಗೆ ಅದು ಕಮರ್ಷಿಯಲ್ಲಾಗಿ
It's very rare and exotic fruit also. We See everywhere.
ಹಾಂ, ಎಕ್ಸಾಟಿಕ್ ಅಲ್ಲ, ಇಟ್ಸ್ ನಮ್ಮಲ್ಲೇ ಭಾಳಷ್ಟು ಇದೆ. ಆದರೆ ಅದನ್ನು ಇನ್ನೂ ಕಮರ್ಷಿಯಲ್ಲಾಗಿ ಆಗಿಲ್ಲ. ಅದು it is a minor fruit only. ಅದ್ರ ಬಗ್ಗೆ ವೆರೈಟೀಸು ನೇಮ್ಸ್ ಎಲ್ಲ ಇದೆ, ಬಟ್ ಕಮರ್ಷಿಯಲ್ಲಾಗಿ ರಿಸರ್ಚ್ ಮಾಡಿರೋದು ನನಗಷ್ಟೊಂದು ಐಡಿಯಾ ಇಲ್ಲ. ಆದರೆ ನಾವು ಮಾಡಿ ಕೊಡ್ತಾ ಇದ್ದೀವಿ. ಕಿಚನ್ ಗಾರ್ಡನ್ಗೆ, ಪರ್ಸನಲ್ ಗಾರ್ಡನ್ಗೆ ಹಾಕ್ಕೊಳ್ತಾ ಇದ್ದಾರೆ. ಸೊ ನಾವು ಕೂಡ ನೋಡಬೇಕು ಆ ಥರ ಏನಾದ್ರು ಕಮರ್ಷಿಯಲ್ಲಾಗಿ ಲಾರ್ಜ್ ಸ್ಕೇಲ್ನಲ್ಲಿ ಮಾಡ್ಬೋದು.
ಇದು ಎಷ್ಟು ಹೈಟ್ವರೆಗೆ ಬರುತ್ತೆ ಸರ್ ಇದು ಕಿಚನ್ ಗಾರ್ಡನ್ಗೆಲ್ಲ ತಗೊಂಡು?
ಯಾಕೆಂದರೆ ಅದು ನಿಮಗೆ ಒಂದು 1.5-2 ಅಡಿನಲ್ಲೇ ಹಣ್ಣು ಬಿಡೋ ಹಾಗೆ ನಾವು ಟ್ರಿಮ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಸೊ ಮ್ಯಾಕ್ಸಿಮಮ್ ಒಂದು 5 ಅಡಿನಲ್ಲಿ ಮೇಂಟೈನ್ ಮಾಡ್ಕೊಳ್ಬೋದು. ಬಿಟ್ಟರೆ ಮರನೂ ಆಗುತ್ತೆ ತಾವು ಹೇಳ್ದಾಗೆ. ಹಾಂ, ಹ್ಞೂ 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 ಹ್ಞೂ
ನೀವು ರ್ಯಾಂಕಿಂಗ್ ವೈಸ್ ಬಂದಾಗ ನಂಬರ್ 1 ಯಾವ ಗಿಡ, ನಂಬರ್ 2 ಯಾವ ಗಿಡ, ನಂಬರ್ 3 ಯಾವ ಗಿಡ?
ಅದೇ ಫ್ರೂಟ್ಸಲ್ಲಿ ನೀವು ಹೇಳೋದು ಅದು.
ನಿಮ್ಮ ಒಂದು ಆಸಕ್ತಿ ಮೇರೆಗೆ ಅದನ್ನು ಹೇಳಬೇಕು ಅಂತ ಕೇಳ್ತಿರೋದು.
ಹಾಂ ಹಾಂ, ಅದೇನಾಗ್ತದೆ ಅಂತ ಹೇಳಿದರೆ, ಈ ನಮ್ಮಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಮ್ಮಲ್ಲಿ ಕಮರ್ಷಿಯಲ್ ಫ್ರೂಟ್ಸು ಇದೆ. ಅಂದರೆ ನಮ್ಮ ದೇಶಕ್ಕೆ ಅಥವಾ ನಮ್ಮ ಭಾಗಕ್ಕೆ, ನಮ್ಮ ಸ್ಟೇಟಿಗೆ ನೋಡಿದಾಗ ಕಮರ್ಷಿಯಲ್ ಫ್ರೂಟ್ಸು ಮುಖ್ಯವಾಗಿ Mango ಬೆಳೀತಾ ಇದ್ದಾರೆ ನಮ್ಮ ರೈತರು ಬೇರೆ ಬೇರೆ ಕಡೆ ಎಲ್ಲ ನೋಡಿದಾಗ. ಅದು ಒಂದು, ಅದರಲ್ಲಿ ತಳಿಗಳಿದೆ. ನಿಮಗೆ ಗೊತ್ತಿರೋ ಹಾಗೆ ಮ್ಯಾಂಗೋನಲ್ಲಿ 1000 ತಳಿ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಒಂದು 100 ತಳಿನಾರಿದೆ.
ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ 700ಕ್ಕೂ ಹೆಚ್ಚು ತಳಿಗಳಿದೆ ಅಂತ ನಾವು ಜರ್ಮ್ ಪ್ಲಾಸಮ್ ಮೇಂಟೈನ್ ಮಾಡಿದ್ದೀವಿ.
ಹಾಂ, 700ಕ್ಕೆ ಹೆಚ್ಚು ತಳಿಗಳನ್ನು ಮೇಂಟೈನ್ ಮಾಡಿದ್ದಾರೆ. ಆದರೆ ನಮ್ಮ ಇಂಡಿಯಾದಲ್ಲಿ ಅಟ್ಲೀಸ್ಟ್ ಒಂದು 100 ವೆರೈಟೀಸು ಇದೆ. ಸೊ ನಮ್ಮ ಕರ್ನಾಟಕದಲ್ಲಿ ಏನಿಲ್ಲ ಅಂದ್ರೂ ಒಂದು 25 ಕಮರ್ಷಿಯಲ್ ವೆರೈಟೀಸ್ ಇದೆ. ಅದು Mango ಬಿಟ್ಟರೆ ಅಂದರೆ ಬೆಸ್ಟ್ ವೆರೈಟೀಸು ನಮ್ಮಲ್ಲಿ ಇಂಡಿಯಾದಲ್ಲಿ ಬರೋಂಥ ಎಲ್ಲ ತಳಿಗಳು ನಮ್ಮ ಕರ್ನಾಟಕದಲ್ಲಿ ಚೆನ್ನಾಗಿ ಬರ್ತವೆ. ಸೊ ಅದು ಒಂದು ಏನು ಹಣ್ಣಿನ ಗಿಡ ಕಮರ್ಷಿಯಲ್ಲಾಗಿ ಮಾಡೋವಂಥದ್ದು.
ಸೊ ಮೊದಲನೇ ರ್ಯಾಂಕು ಮಾವಿನ ಹಣ್ಣಿಗೆ ಕೊಡ್ತೀರಾ?
ಮಾವುಗೆನೇ ಲಾರ್ಜ್ ಸ್ಕೇಲಲ್ಲಿ ಬೆಳೀತಾ ಇದ್ದಾರೆ, ಅದು ಬರ್ತಾ ಇದೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಈಗ ಸೀಬೆ ಮಾಡ್ತಾಯಿದ್ದಾರೆ ರೈತರು, ಅದರಲ್ಲೂ ವೆರೈಟೀಸ್ ಇದೆ.
ಹ್ಞೂ ಹ್ಞೂ
ಹಾಗೆಯೇ ಇತ್ತೀಚಿನ ವರ್ಷಗಳಲ್ಲಿ ದಾಳಿಂಬೆ ಮಾಡ್ತಾಯಿದ್ರು. ದಾಳಿಂಬೆ ಅದು ರೋಗ ರುಜಿನ ಎಲ್ಲ ಬಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಆದರೂ ಕೂಡ ಅದು ಕಮರ್ಷಿಯಲಿ ವಯಬಲ್ ಇರೋದ್ರಿಂದ ಕಷ್ಟ ಬಿದ್ದು ಉಳಿಸ್ಕೊಂಡು ಬೆಳೆಸ್ತಾ ಇದ್ದಾರೆ. ಸೊ ಅದು ಬಿಟ್ಟರೆ ಈಗ Amla ಕಮರ್ಷಿಯಲ್ ಆಗ್ತಾಯಿದೆ. ಹಾಗೆಯೇ ಈಗ ನೆಕ್ಸ್ಟು ಬಂದರೆ ಈಗ ಇತ್ತೀಚಿನ ವರ್ಷಗಳಲ್ಲಿ ಅವಕಡೋ ಇಂಪಾರ್ಟೆಂಟ್ ಆಗ್ತಾಯಿದೆ. ಜಮ್ನೇರಳೆ ಮತ್ತು ಹಲಸು ಇವು ಕೂಡ ಭಾಳ ಮುಖ್ಯವಾದಂಥ ಬೆಳೆಗಳು.
ಬೆಳೆಗಳಾಗಿ
ಹಾಗೆ ಇನ್ನೂ ಸಾಕಷ್ಟು ಇದ್ದಾವೆ, ಹೇಳ್ತಾ ಹೋದರೆ ಚಕೋತ ಕೂಡ ಇಂಪಾರ್ಟೆಂಟ್ ಆಗ್ತಾಯಿದೆ. ಹೀಗೆ ಭಾಳಷ್ಟು ಇದ್ದಾವೆ. ದ್ರಾಕ್ಷಿ ಇದೆ, ನಾವು ದ್ರಾಕ್ಷಿನೇನು ಮಾಡೋದಿಲ್ಲ. ಹಾಗೆ ಭಾಳಷ್ಟು ತಳಿಗಳು. ಏನು ಅಂದರೆ ನಮ್ಮಲ್ಲಿ ಅಡ್ವಾಂಟೇಜು, ನಮ್ಮ ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರು ಸುತ್ತಮುತ್ತ ಭಾಳಷ್ಟು ರೀತಿಯ ಹಣ್ಣುಗಳನ್ನು ಬೆಳೆಸ್ಬೋದು. ಯಾಕೆಂದರೆ ಇಲ್ಲಿ ವಾತಾವರಣ ಅಷ್ಟು ಕಂಜೀನಿಯಲ್ ಆಗಿದೆ. ಸೊ ಹಾಗಾಗಿ ಭಾಳಷ್ಟು ಇವಾಗ ಏನು ಫಾರ್ ಎಕ್ಸಾಂಪಲ್ಲು ಆಪಲ್ ಬೆಳೀತಾ ಇದ್ದಾರೆ, ಆಮೇಲೆ ಡ್ರ್ಯಾಗನ್ ಫ್ರೂಟ್ ಬೆಳೀತಾ ಇದ್ದಾರೆ. ಹೀಗೆ ಏನು ಅನ್ಕನ್ವೆನ್ಷನಲ್ಲು ಗೊತ್ತಿಲ್ಲದ ಬೆಳೆಗಳನ್ನು ಕೂಡ ಇಲ್ಲಿ ಕಮರ್ಷಿಯಲ್ಲಾಗಿ ಬೆಳಿಬೋದು. ನಾವು ನೋಡಿದಾಗೆ ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಇದು ಏನು ಎಗ್ ಫ್ರೂಟು, ಅದು ಕೂಡ ಭಾಳ ಚೆನ್ನಾಗಿ ಬರ್ತಾ ಇದೆ, ಭಾಳ ಬರ್ತಾ ಇದೆ.
ಹ್ಞೂ ಪ್ರಚಾರ ಆಗ್ತಾ ಇದೆ. ಹಾಂ
ಮತ್ತು ಹೆಲ್ತ್ಗೆ ಭಾಳ ಒಳ್ಳೆ ಫ್ರೂಟ್ ಅದು.
ಹ್ಞೂ
ನಮ್ಮ ಸಪೋಟ ಫ್ಯಾಮಿಲಿಗೆ ಸೇರಿರೋದ್ರಿಂದ ಹಾರ್ಡಿಯಾಗಿ ಚೆನ್ನಾಗಿ ಬರ್ತದೆ.
ಹ್ಞೂ ಸರ್, ಇದಕ್ಕೆ ಕೀಟದ ಬಾಧೆ ಏನಿಲ್ವಾ?
ಸೊ ಅದೊಂದು. ಅದೇನಿಲ್ಲ, ನಮ್ಮಲ್ಲಿ ಇದೆ, ಮರಗಳಿದೆ, ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ ಸರಿ, ಸಂತೋಷ.
ಹೀಗೆ
ಏಕೆಂದರೆ ಸಮಯದ ಅಭಾವದಿಂದ ತಾವು ತಮ್ಮ ಸಮಯ ನಮಗೆ ಕೊಟ್ಟಿರೋದೇ ತುಂಬ ಸಂತೋಷ. ಈ ಒಂದು ನರ್ಸರಿನ ಮೇಂಟೈನ್ ಮಾಡ್ತಿರೋದಕ್ಕೆ, ರೈತರಿಗೆ ಉಪಯೋಗ ಆಗ್ತಿರೋದಕ್ಕೆ ನಮ್ಮೆಲ್ಲರ ಪರವಾಗಿ ತಮಗೆ ಹೃತ್ಪೂರ್ವಕವಾಗಿ ವಂದನೆಗಳನ್ನ ಹೇಳ್ತಾ ಇಲ್ಲಿಗೆ ಈ ಒಂದು ಸಮಯನ ಕೊಟ್ಟಂಥ ತಮಗೂ ಡಾಕ್ಟರ್ ಹಿತಕಾರಿ ನಮ್ಮ ಒಂದು ಡಾಕ್ಟರ್ ಕರಿಯಣ್ಣ ಅವರ nursery Hitakari nursery, world of fruit plants.
Fruit Plants, ಹಣ್ಣಿನ ಗಿಡಗಳ ಪ್ರಪಂಚ.
So ಎಷ್ಟು ಪ್ರಪಂಚ, ಹಣ್ಣಿನ ಗಿಡಗಳ ಪ್ರಪಂಚ ಅಂತಲೇ ಹೆಸರುವಾಸಿಯಾಗಿರುವಂಥ ಹಿತಕಾರಿ ನರ್ಸರಿ. ದಯಮಾಡಿ ಬನ್ನಿ, ನೋಡಿ, ನಂತರ ನಿರ್ಧಾರ ಮಾಡಿ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅನ್ನದಾತ ಸುಖೀಭವ.
ಧನ್ಯವಾದಗಳು.